ಏನು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಇವತ್ತು ತಿರುಪಾಳ್ಯದಲ್ಲಿ ನಮ್ಮ ಕಣ್ಣನ್ನವರ ನೇತೃತ್ವದಲ್ಲಿ ಮತ್ತು ಈ ಭಾಗದ ಎಲ್ಲ ಪ್ರಮುಖರ ಒಂದು ನೇತೃತ್ವದಲ್ಲಿ ಏನು ಬಡವರಿಗೆ, ಅದು ವಿಶೇಷವಾಗಿ ಎಲ್ಲ ಜನಾಂಗದ ಬಡವರಿಗೆ ಅವರು ಕಿಟ್ಗಳನ್ನು ವಿತರಿಸೋದ್ರ ಮುಖಾಂತರ ಆಹಾರದ ಕಿಟ್ಗಳನ್ನು ಒಂದು ಆದರ್ಶವಾಗಿ, ಒಂದು ವಿಶೇಷವಾಗಿ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ತಿರುಪಾಳ್ಯ ಗ್ರಾಮದಲ್ಲಿ ಕಣ್ಣನ್ರವರ ನೇತೃತ್ವದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಕ್ರಿಸ್ಮಸ್ ಹಬ್ಬದ ಅಂಗವಾಗಿ ತಿರುಪಾಳ್ಯ ಗ್ರಾಮಸ್ಥರಿಗೆ ದಿನಸಿ ಕಿಟ್ ವಿತರಣೆ, ಅನ್ನದಾಸೋಹ ವಿತರಣೆ, ಸಿಹಿ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಕೆಪಿ ರಾಜಣ್ಣ, ಸ್ಯಾಂಟ್ರೋ ನಾಗು, ಮುನಿರಾಜ್, ಹೆಬ್ಬಗೋಡಿ ಶ್ರೀನಿವಾಸ್ ರೆಡ್ಡಿ, ಉದಯ್ ಶಂಕರ್, ಹೆನ್ನಾಗರ ಬಾಬುರೆಡ್ಡಿ, ಮಂಜುನಾಥ ರೆಡ್ಡಿ, ಕೃಷ್ಣಪ್ಪ, ಜಿಮ್ ನಾಗರಾಜ್, ಚಿನ್ನಣ್ಣ ಮತ್ತು ಸ್ಥಳೀಯ ಮುಖಂಡರುಗಳು ಹಾಗೂ ತಿರುಪಾಳ್ಯ ಗ್ರಾಮಸ್ಥರು ಭಾಗವಹಿಸಿದರು.
படைத்தாண்ட சர்வ வல்லவர் இங்கு தாழ்மையுள்ள தாய்மடியில் தலை சாய்க்கலானா, தாழ்மையுள்ள தாய்மடியில் தலை சாய்க்கலானா. குளிரும் பனியும் கொட்டிடவே கோமகனம் தொட்டிலிலே ஆரீரு ஆரீரு ஆரிராரு ஆராரு ஆராரு ஆரிராரு. தூங்கு தூங்கு பாலானி, தூங்கு தூங்கு பாலானி. சிங்காசனம் வீக்ஷிருக்கம் தேவமைந்ததா, சிங்காசனம் வீக்ஷிருக்கம் தேவமைந்ததா. இங்கு பங்கமுற்ற பசுத்தொட்டில் படுத்திருக்கிறா, இங்கு பங்கமுற்ற பசுத்தொட்டில் படுத்திருக்கிறா. குளிரும் பனியும் கொட்டிடவே கோமகனம் தொட்டிலிரி ஆரீரோ ஆரீரோ ஆரிராரு ஆராரு ஆராரு ஆரிராரு. தூங்கு தூங்கு பாலானி, தூங்கு தூங்கு பாலானி. இந்தளவ அன்பு வைத்த எம் பெருமானை, இந்தளவ அன்பு வைத்த எம் பெருமானை நாம் என்னமுடன் போய் துதிக்க ஏகிடுவோமே, நாம் என்னமுடன் போய் துதிக்க ஏகிடுவோமே. குளிரும் பனியும் கொட்டிடவே கோமகனம் தொட்டிலிரி ஆரீரு ஆரீரு ஆரிராரு ஆராரு ஆராரு ஆரிராரு. தூங்கு.
ಪಾಲಾನಿ.
ಎಲ್ಲರಿಗೂ ಒಳ್ಳೆ ಆಯುರಾರೋಗ್ಯ ನೀಡಿ, ನಿಮ್ಮ ಈ ಜಗತ್ತಿಗೆ ನೀವು ಬಂದದ್ದು ಈ ಜಗತ್ತಿಗೆ ಶಾಂತಿಯನ್ನು ನೀಡುವುದಕ್ಕಾಗಿ. ಆ ಶಾಂತಿಯನ್ನು ಇಲ್ಲಿ ನೆಲೆಸಿರುವ ಪ್ರತಿಯೊಬ್ಬರಿಗೂ ಆ ಶಾಂತಿಯನ್ನು ದಯಪಾಲಿಸಿರಿ. ಆಯುರಾರೋಗ್ಯವನ್ನು, ನಿಮ್ಮ ಕೃಪೆಯನ್ನು, ಅನುಗ್ರಹವನ್ನು ಪ್ರತಿಯೊಬ್ಬರಿಗೂ ನೀಡಿರಿ. ಕಣ್ಣನ್ ಮತ್ತು ಅವರ ಕುಟುಂಬದಲ್ಲಿ ಮತ್ತು ಇಲ್ಲಿ ಇವರೆಲ್ಲ ಕೆಲಸ ಕಾರ್ಯಗಳನ್ನು ಸಹ ಆಶೀರ್ವದಿಸಿರಿ ಮತ್ತು ಈ ಗೋದಲಿಯನ್ನು ಆಶೀರ್ವದಿಸಿರಿ. ಈ ಗೋದಲಿಯಲ್ಲಿ ಮಲಗಿರುವ ಈ ಕಂದ ಯೇಸು ಇಡೀ ಜಗತ್ತಿಗೆ ನಿಮಗೆಲ್ಲರಿಗೂ ಶಾಂತಿ ಸಮಾಧಾನವನ್ನು ದಯಪಾಲಿಸಿರಿ. ನಮ್ಮ ಪ್ರಕೃತಿಯ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್. ಪ್ರಭು ನಿಮ್ಮೊಡನೆ ಇರಲಿ, ನಿಮ್ಮ ಆತ್ಮದೊಡನೆ ಇರಲಿ. ಸರ್ವಶಕ್ತ ದೇವರಾದ ಪಿತಾ, ಸುಪುತ್ರಾತ್ಮರ ಆಶೀರ್ವಾದ ಇಳಿದು ಬಂದು ಈ ಗೋದಲಿಯ ಮೇಲೂ ನಿಮ್ಮೆಲ್ಲರ ಮೇಲೆ ನೆಲೆಸಿ ನಿಮ್ಮೆಲ್ಲರನ್ನು ಸದಾ ಕಾಲ ಕಾಪಾಡಲಿ.
ಏನು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಇವತ್ತು ತಿರುಪಾಳ್ಯದಲ್ಲಿ ನಮ್ಮ ಕಣ್ಣನ್ನವರ ನೇತೃತ್ವದಲ್ಲಿ ಮತ್ತು ಈ ಭಾಗದ ಎಲ್ಲ ಪ್ರಮುಖರ ಒಂದು ನೇತೃತ್ವದಲ್ಲಿ ಏನು ಬಡವರಿಗೆ, ಅದು ವಿಶೇಷವಾಗಿ ಎಲ್ಲ ಜನಾಂಗದ ಬಡವರಿಗೆ ಅವರು ಕಿಟ್ಗಳನ್ನು ವಿತರಿಸೋದ್ರ ಮುಖಾಂತರ ಆಹಾರದ ಕಿಟ್ಗಳನ್ನು ಒಂದು ಆದರ್ಶವಾಗಿ, ಒಂದು ವಿಶೇಷವಾಗಿ ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಏನು ಮುಂದಿನ ದಿನಗಳಲ್ಲಿ ಎಷ್ಟೋ ಜನಕ್ಕೆ ಪ್ರೇರಣೆಯಾಗುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳೋದ್ರ ಮುಖಾಂತರ ಕ್ರಿಸ್ಮಸ್ ಹಬ್ಬಕ್ಕೆ ಒಂದು ಮೆರುಗನ್ನು ತಂದು ಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ಆ ಕ್ರಿಸ್ಮಸ್ ಆ ಭಗವಂತ ಒಳ್ಳೇದು ಮಾಡಲಿ, ಮುಂದಿನ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಈ ದಿನ ಒಂದು ಕ್ರಿಸ್ಮಸ್ ಒಂದು ಕ್ಯಾರಲ್ಸ್ ಒಂದು ಪ್ರೋಗ್ರಾಮ್ ಥರ ಒಂದು ಕಣ್ಣನವರು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಅನೇಕ ಒಂದು ಜನಗಳಿಗೆ ಒಂದು ರೇಷನ್ ಕೊಟ್ಟು ಕಿಟ್ಟು ಕೊಡೋದ್ರ ಮುಖಾಂತರವಾಗಿ ಈ ಒಂದು ಒಳ್ಳೆಯ ಸಂಭ್ರಮ ಆಚರಣೆ. ಈ ಒಂದು ಭಾಗದಲ್ಲಿ ಅದು ಬಹಳ ಒಂದು ಹಬ್ಬದ ವಾತಾವರಣ ಕಾಣ್ತಾ ಇದೆ. ಅದರ ಜೊತೆಗೆ ನಮ್ಮ ಅನೇಕ ನಾಯಕರು ಕೂಡ ಇಲ್ಲಿ ಕೆ.ಪಿ. ರಾಜಣ್ಣವರು ಮತ್ತು ಅನೇಕರು ನಮ್ಮ ಫಾದರ್ಸು ಮತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಅನೇಕರು ಸುಮಾರು ಜನ ಭಾಗಿಯಾಗಿದ್ದೀವಿ.
ಶ್ರೀನಿವಾಸ ರೆಡ್ಡಿ ಅವರು.
ಅದಕ್ಕೆ ಈಗ ಸ್ವಾಗತ ಮಾಡಿ ನಮ್ಮನ್ನು ಇಲ್ಲಿ ಕರೆತಂದಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಬಯಸ್ತೀನಿ.
ಇವತ್ತು ತಿರುಪಾಳ್ಯ ಗ್ರಾಮದಲ್ಲಿ ನಮ್ಮ ಕಣ್ಣನ್ ಮೇಸ್ತ್ರಿಯವರು ಸುಮಾರು ಒಂದು 10-15 ವರ್ಷದಿಂದ ಇದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಒಂದು 1500 ಜನಕ್ಕೆ ಊಟ ಹಾಕ್ಕೊಂಡು ಮತ್ತು ಎಲ್ಲರಿಗೂ ನಮ್ಮ ನಗರಸಭೆ ಪೌರ ಕಾರ್ಮಿಕರಿಗೆ ಮತ್ತು ಅಂಗನವಾಡಿ ಟೀಚರ್ಸ್ಗೆ ಮತ್ತು ಈ ಹಿಂದೆ ಡಾಕ್ಟರ್ಸ್ಗೆ ಮತ್ತು ಸಿಸ್ಟರ್ಸ್ಗೆ ಎಲ್ಲರಿಗೂ ಫುಡ್ ಕಿಟ್ಟನ್ನು ವಿತರಣೆ ಮಾಡಿದ್ದಾರೆ. ಒಂದೆರಡು ದಿನದ ಮುಂದೆ ಗರ್ಭಿಣಿ ಸ್ತ್ರೀಯರಿಗೆ ಹಾರ್ಲಿಕ್ಸು ಮತ್ತು ಪೌಷ್ಟಿಕ ಆಹಾರ ಮತ್ತು ಹಣ್ಣು ಹಂಪಲುಗಳನ್ನ ನೀಡಿರುತ್ತಾರೆ. ಇದೇ ರೀತಿ ವರ್ಷ ವರ್ಷ ಅವರು ಆಚರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಸ್ಸು ಕೊಡಲಿ ಮತ್ತು ಇದೇ ರೀತಿ ಸಮಾಜ ಸೇವೆ ಮಾಡ್ಕೊಂಡು ಹೋಗಲಿ ಅಂತ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ಧನ್ಯವಾದಗಳು. ಇದಕ್ಕೆ ಬಂದಿರೋರು ಎಲ್ಲರಿಗೂ thanks. ಮತ್ತು ಇದು ಹೆಂಗಂತ ಹೇಳಿದ್ರೆ ಎಲ್ಲ ಸಪೋರ್ಟು ಉದಯಣ್ಣ. ನಾನು ಬಂದಿರೋದು ಇಲ್ಲಿ ಬಂದು ಸ್ವಲ್ಪ ಇದು ರೆಡಿ ಮಾಡುವಾಗಲೇ ಉದಯಣ್ಣ, ಮಂಜಣ್ಣ ಇಬ್ಬರು ನನಗೆ ಸಪೋರ್ಟ್ ಕೊಟ್ಟಿರೋಕ್ಕೋಸ್ಕರ ಈ ಲೆವೆಲ್ಗೆ ಬಂದಿರೋದು. ನಾನು ಒಬ್ಬರೇ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಇಷ್ಟು ಜನಗಳ ಇದು ಮಾಡಿಕೊಟ್ಟಾಗಲ್ಲ. ನನಗೆ ಉದಯಣ್ಣ ಇವರು ಸಪೋರ್ಟ್ ಕೊಟ್ಟಿದ್ದಾರೆ. ಈ ತಿರುಪಾಳ್ಯಕ್ಕೆ ಬಂದು ಒಂದು 28 ವರ್ಷ ಆಯಿತು. ಒಂದು 11 ವರ್ಷ ನಾನು ಮಾಡ್ತಾಯಿದ್ದೀವಿ. ಆದಷ್ಟು ದೇವರು ಕೊಟ್ಟಿದ್ದಾರೆ, ಮಾಡ್ತಾಯಿದ್ದೀವಿ. ನನಗೆ ಆ ಮನಸ್ಸಿದೆ, ಮಾಡ್ತಾಯಿದ್ದೀವಿ.
ಇವತ್ತು ಕ್ರಿಸ್ಮಸ್, ಮೊದಲಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈ ಒಂದು ಗ್ರಾಮದಲ್ಲಿ ಈ ದಿನ ಕಣ್ಣನ್ ಕನ್ಸ್ಟ್ರಕ್ಷನ್ ಅನ್ನೋ ಒಂದು ಕಂಪನಿಯನ್ನು ಕಟ್ಕೊಂಡು ಈ ಭಾಗದಲ್ಲಿ ಬಿಲ್ಡಿಂಗ್ ಕೆಲಸ ಮಾಡುವಂಥ ತ್ಯಾಗರಾಜನ್ ಅನ್ನೋಂಥವರು ಇಲ್ಲಿ ಈ ಒಂದು ಅದ್ಧೂರಿಯಾದ ಒಂದು ಕ್ರಿಸ್ಮಸ್ ಹಬ್ಬವನ್ನು ಈ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಗ್ರಾಮದ ಈ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂಥ ಪೌರ ಕಾರ್ಮಿಕರಿಗೆ, ಜಲಗಾರರಿಗೆ ಮತ್ತು ಇನ್ನೂ ಅನೇಕ ಆಶಾ ಕಾರ್ಯಕರ್ತರು, ಆಸ್ಪತ್ರೆಯವರಿಗೆ ಎಲ್ಲರಿಗೂ ಉಚಿತವಾಗಿ ದವಸ ಧಾನ್ಯಗಳ ಕಿಟ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ಆಸ್ಪತ್ರೆಯಲ್ಲಿದ್ದಂಥ ಏನೋ ಪ್ರೆಗ್ನೆನ್ಸಿ ಏನಿರ್ತಾರೆ ಅವ್ರಿಗೆಲ್ಲರಿಗೂ ಹಣ್ಣು ಹಂಪಲು ಮತ್ತು ಹಾರ್ಲಿಕ್ಸ್ ಬಾಟ್ಲುಗಳು ಈ ಥರದ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಒಂದು 5-10 ವರ್ಷಗಳ ಹಿಂದನೂ ಈ ಒಂದು ಕಾರ್ಯಕ್ರಮಗಳನ್ನ ಯಥೇಚ್ಛವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ದೇವರು ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಥರ ಕೆಲಸಗಳನ್ನು ಮಾಡೋದಕ್ಕೆ ಇನ್ನೂ ಹಲವರ ಪ್ರೇರಣೆ ಆಗಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಅವ್ರಿಗಿನ್ನೂ ಹೆಚ್ಚಿನ ಒಂದು ಧನ, ಆರೋಗ್ಯ, ಆಯುಸ್ಸು, ಐಶ್ವರ್ಯನ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಹೇಳ್ತಾ ಈ ಗ್ರಾಮದ ಪರವಾಗಿ ಮತ್ತು ನಮ್ಮ ನಗರಸಭೆ ವ್ಯಾಪ್ತಿಯ ಎಲ್ಲ ಕಾರ್ಯಕರ್ತರ ಮತ್ತು ಪೌರ ಕಾರ್ಮಿಕರ ಪರವಾಗಿ ಅವರ ದೇವರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.